Hi guys, welcome to another short video. ನಾನಿವತ್ತು ಈ ಸ್ವಿಫ್ಟ್ ಝೆಡ್ ಎಕ್ಸ್ ಐ ಪ್ಲಸಲ್ಲಿ ಹಿಲ್ ಹೋಲ್ಡ್ ಅಸಿಸ್ಟ್ ಹೆಂಗೆ ವರ್ಕ್ ಆಗುತ್ತೆ ನಾನು ತೋರಿಸ್ತಾ ಇದ್ದೀನಿ. ಅದು ಕೂಡ ಇದು top end variant and it's a manual transmission as well. ನೋಡಿ, ಮ್ಯಾನ್ಯುಯಲ್ ಇರುವಂಥದ್ದು, ಬಟ್ ಹೆಂಗೆ ವರ್ಕ್ ಆಗುತ್ತೆ ನಾನು ನೋಡೋಣ. ಇಲ್ಲಿ ರ್ಯಾಂಪ್ ಇದೆ, ರ್ಯಾಂಪಲ್ಲಿ ಬಂದು ಕಾರ್ ನಿಲ್ಲತ್ತೆ. ಆ್ಯಕ್ಚುಲಿ ಹಿಲ್ ಹೋಲ್ಡ್ ಹೆಂಗೆ ವರ್ಕ್ ಆಗುತ್ತೆ ಅಂದರೆ, ಕಾರ್ ಅಪ್ಪಲ್ಲಿ ಬಂದು ನಿಂತು ನೀವು ಬ್ರೇಕ್ ಬಿಟ್ರು ಸ್ಟಿಲ್ ತ್ರೀ ಸೆಕೆಂಡ್ಸ್ವರೆಗೂ ಕಾರ್ ಅಲ್ಲೇ ಇರುತ್ತೆ, ಮೂವ್ ಆಗಲ್ಲ. ಅದನ್ನೇ ಇವಾಗ ಡೆಮಾನ್ಸ್ಟ್ರೇಟ್ ಮಾಡಿ ತೋರ್ಸೋದು ನಿಮಗೆ. ನೋಡಿ ಇವಾಗ ನೋಡಿ, ಅವ್ರು ಕೌಂಟ್ ಮಾಡೋದು ತ್ರೀ. ಆ್ಯಕ್ಚುಲಿ ಅವಾಗಲೇ ಕರೆಕ್ಟಾಗಿ ಟಕ್ಕಂತ ಹಿಂದಕ್ಕೆ ಹೋಯ್ತು. ಇದೇ ಹಿಲ್ ಹೋಲ್ಡ್ ಅಸಿಸ್ಟ್. ಆ್ಯಕ್ಚುಲಿ ಅಪ್ಪಲ್ಲಿ ತುಂಬ ಅಂದರೆ ತುಂಬ ಯೂಸ್ ಆಗೋ ಫೀಚರ್ ಇದು. Brake ಬಿಟ್ಟ ತಕ್ಷಣ ಕಾರ್ ಹಿಂದ್ಗಡೆ ಹೋಗೋತಪ್ಪ ಅಂತ ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಇದಂತೂ ತುಂಬ ಯೂಸ್ಫುಲ್ ಫೀಚರ್ ಸ್ನೇಹಿತರೆ. ನಿಮ್ಗೇನು ಅನಿಸ್ತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.